Welcome to my YouTube channel Kushi vlogs. So ಸ್ವಲ್ಪ ಆರ್ಗನೈಸಿಂಗ್ ಇತ್ತು, ಮತ್ತು ಸ್ವಲ್ಪ ಕ್ಲೀನಿಂಗ್ಸ್ ಎಕ್ಸೆಟ್ರಾಸ್, ಮತ್ತು ಒಂದು ಸ್ಯಾರಿ ಪ್ರಿಪ್ಲೇಟಿಂಗ್ ಮಾಡೋಣ ಅಂತ ಅಂದ್ಕೊಂಡೆ. ಈ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, subscribe to my YouTube channel Kushi vlogs. ವಿಡಿಯೋನ ನೋಡೋದ್ರ ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಒಂದು ಫಂಕ್ಷನ್ಗೆ ಹೋಗೋದಿತ್ತು. ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು ಪಾಪುಗೆ ನನಗೆ ಡ್ರೆಸ್ಸಸ್ ಎಲ್ಲ ಎತ್ತಿಟ್ಕೊಳ್ತಿದ್ದೆ. ಪಾಪುಗೆ ಈ ಡ್ರೆಸ್ ಹಾಕೋಣ ಅಂತ ಅಂದ್ಕೊಂಡೆ. ಸೊ ಇದು ಒಂದು ಸೂಟ್ ಇದೆ, ಬ್ಲೇಸರ್ ಟೈಪ್ ಆಫ್ ಬ್ಲೇಸರ್ ಇದೆ. ಸೊ ಅವನಿಗೆ ಇದನ್ನು ಹಾಕೋಣ ಅಂತ ಅಂದ್ಕೊಂಡೆ. ಅವ್ನಿಗೆ ಇದನ್ನು ಹಾಕಿರಲಿಲ್ಲ. ಸೊ ಅವನ ಬರ್ಡೇನಲ್ಲಿ ನಮ್ಮ ಅಕ್ಕ ಅವನಿಗೆ ಇದನ್ನು ಗಿಫ್ಟ್ ಮಾಡಿದರು. ಸೊ ಒಂದು ಸಲನೂ ಹಾಕಿರಲಿಲ್ಲ, ಹೊಸ ಬಟ್ಟೆ ಅಲ್ಲ ಅಂತ ಹೇಳಿ ಹಾಕೋಣ ಅಂತ ಅಂದ್ಕೊಂಡೆ. ಸೊ ಈ ರೀತಿ ಬಟ್ಟೆಗಳೇನೆಂದರೆ ಅವನಿಗೆ ಒಂದು ಸಲ ಹಾಕಿ ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಏನಾದರೂ ಫಂಕ್ಷನ್ಗೆ ಹಾಕುವಷ್ಟರಲ್ಲೆಲ್ಲ ಚಿಕ್ಕದಾಗ್ಬಿಟ್ಟಿರುತ್ತೆ ಮಕ್ಕಳ ಬಟ್ಟೆಗಳೆಲ್ಲ. ಯಾಕೆಂದರೆ ಅವರು ಡೆವಲಪ್ಮೆಂಟ್ ಫಾಸ್ಟ್ ಇರೋದ್ರಿಂದ ಆ ರೀತಿ ಅನಿಸುತ್ತೆ. ಆ್ಯಂಡ್ ನನಗೆ ಬ್ಯಾಂಗಲ್ಸ್ ಮತ್ತು ಜ್ಯುವೆಲ್ರೀಸ್ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದನ್ನು ಎತ್ತಿಟ್ಕೊಳ್ಳೋಕ್ಕೂ ಮುಂಚೆ ಎಲ್ಲದನ್ನೂ ಸ್ವಲ್ಪ ನೀಟಾಗಿ ಜೋಡಿಸೋಣ ಅಂತ ಅಂದ್ಕೊಂಡಿದ್ದೆ. ಸೊ ಆಮೇಲೆ ಎತ್ತಿಟ್ಕೊಂಡ್ರಾಯ್ತು ಅಂತ ಹೇಳಿ ಫಸ್ಟು ನನಗೆ ಬೇಕಿರೋ ಥಿಂಗ್ಸ್ನೆಲ್ಲ ತಗೊಳ್ತಾ ಇದ್ದೀನಿ. ಆ್ಯಂಡ್ ಸ್ಯಾರಿ ಎತ್ಕೊಳ್ಬೇಕಿತ್ತು ಒಂದು ಪ್ರೀ ಪ್ಲೇಟಿಂಗ್ ಮಾಡೋಕ್ಕೆ. Because ನಾನು ರೆಡಿ ಆಗಬೇಕಾದ್ರೇ ನಾನು ಸ್ಯಾರಿಗಳನ್ನ ಉಟ್ಕೊಳ್ಳೋಕ್ಕಾಗಲ್ಲ, because ನನಗೆ ಟೈಮ್ ಕನ್ಸ್ಯೂಮ್ ಆಗುತ್ತೆ. ನನಗೆ ಸೀರೆ ಉಟ್ಕೊಳ್ಬೇಕಾದ್ರೇ ಅದನ್ನು ನೀಟಾಗಿ ಪಿನ್ ಮಾಡೋಕ್ಕೆ ಬರ್ದಿದ್ದ ಕಾರಣ ಫಸ್ಟೇ ಪ್ಲೀಟ್ಸ್ ಮಾಡಿಟ್ಕೊಂಡು ಆಮೇಲೆ ಜಸ್ಟ್ ಒಂದು 2 ಮಿನಿಟ್ಸಲ್ಲಿ ಡ್ರೇಪ್ ಮಾಡ್ಕೊಳ್ಳೋ ಥರ ಮಾಡ್ಕೊಳ್ತೀನಿ. ಸೊ ಅದಕ್ಕೆ ಒಂದು ಹೊಸ ಸ್ಯಾರಿ ಇತ್ತು. ಸೊ ಅದನ್ನ ಒಂದು ಸಲನೂ ವೇರ್ ಮಾಡಿರಲಿಲ್ಲ, ಆ ಸ್ಯಾರಿ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಅದ್ರ ಜೊತೆಗೆ ಜ್ಯುವೆಲ್ರೀಸ್ ಕೂಡ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ನಾನು ಸ್ಯಾರೀಸ್ ಆ್ಯಂಡ್ ಬ್ಲೌಸಸ್ ಸಪ್ರೇಟ್ ಇಟ್ಕೊಳ್ತೀನಿ. ಸೊ ಸ್ಯಾರಿ ಸಿಕ್ತು ಆ್ಯಂಡ್ ಬ್ಲೌಸ್ ಕೂಡ ಹುಡ್ಕೊಂಡೆ. ಇದನ್ನು ಒಂದು ಸಲನೂ ವೇರ್ ಮಾಡಿಲ್ಲ. ಸೊ ಇದಕ್ಕೆ ಒಂದು ಪರ್ಲ್ ಜ್ಯುವೆಲ್ರಿ ಇದೆ, ಇದನ್ನು ಪೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಯಾವ ರೀತಿ ಪ್ಯಾಟ್ರನ್ನಲ್ಲಿ ಸ್ಟಿಚ್ ಮಾಡಿಸಿದ್ದೀನಿ ಅಂತ ಅಂದರೆ, ಹೈ ರೈಸ್ ಬರುತ್ತಲ್ಲ ಸ್ಲೀವ್ನಲ್ಲಿ ಪಫ್ ರೀತಿ, ಆ ಥರ ಮಾಡಿಸಿ ಹಿಂದೆ ಒಂದು ಬಟನ್ ಇಡ್ಸಿದ್ದೀನಿ. ಓಪನ್ ಬ್ಯಾಕಲ್ಲಿ ಒಂದು ಓಪನ್ ಇಡಿಸಿ ಒಂದು ಬಟನ್ ಇಡ್ಸಿದ್ದೀನಿ. ಸೊ ಸ್ಯಾರಿನಲ್ಲಿ ವರ್ಕ್ ಇರೋದ್ರಿಂದ ಬ್ಲೌಸ್ಗೇನು ವರ್ಕ್ ಮಾಡಿಸ್ಲಿಲ್ಲ, ಜಸ್ಟ್ ಪ್ಯಾಟ್ರನ್ ವೈಸ್ ಸ್ಟಿಚ್ ಮಾಡಿಸಿದ್ದೀನಿ. ಸೊ ಈ ಸ್ಯಾರಿಗೆ ಈ ಜ್ಯುವೆಲ್ರಿನ ವೇರ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇದು ಅಕ್ಕ ಕೊಟ್ಟಿದ್ದಿದ್ದು ನನಗೆ ಜ್ಯುವೆಲ್ರಿ. ಸೊ ಅದರಲ್ಲಿ ಗ್ರೀನ್ ಮತ್ತು ರೆಡ್ ಬೀಡ್ಸ್ ಏನಿದೆ ಕುಂದನ್ ಥರ ಅದಿದೆ. ಆ್ಯಂಡ್ ಪರ್ಲ್ ಇರೋದ್ರಿಂದ ಇದು ಹಾಕ್ಕೊಳ್ಳೋಣ, ಚೆನ್ನಾಗಿ ಕಾಣುತ್ತೆ, ಒಂದು ಸಲನೂ ಹಾಕಿರಲಿಲ್ಲ ಅಂತ ಅಂದ್ಕೊಂಡೆ ಜ್ಯುವೆಲ್ರಿನೂ ಕೂಡ. ಸೊ ಇದು ಈ ರೀತಿ ಬ್ಯಾಕಲ್ಲಿ ಈ ಡಿಸೈನ್ ಬಂದಿದೆ. ಆ್ಯಂಡ್ ಲಾಸ್ಟ್ನಲ್ಲಿ ಕೂಡ ಎರಡು ಜರಿ ಲೈನ್ ಬಂದಿದೆ. ಸ್ಲೀವ್ನಲ್ಲಿ ಡಿಸೈನ್ ಇದೆ ಆ್ಯಂಡ್ ಪಫ್ ಸ್ಲೀವ್ ಇದೆ. ಫುಲ್ ಸ್ಲೀವ್ ಇಡ್ಸಿದ್ದೀನಿ. ಸೊ ಅದರಿಂದ ವರ್ಕ್ ಅವಶ್ಯಕತೆ ಏನಿರಲ್ಲ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಬ್ಲೌಸ್ ಅಂತ ಹೇಳಿ. ಸೊ ಇದಕ್ಕೆ ಕುಚ್ಚು ಅದರಲ್ಲೇ ಎಣ್ದಿರೋ ಥರ ಇತ್ತು. ನನ್ನ ಕುಚ್ಚು ಏನಂದರೆ ಅದರಲ್ಲಿ ಏನಾದರೂ ಬಿಚ್ಕೊಳ್ಳೋ ಥರ ಇದ್ದರೆ ಮಾತ್ರ, ಅಂದರೆ ಒಂದೊಂದ್ರಲ್ಲಿ ಸುಮ್ಮನೆ ಟೈಂಗ್ಸ್ ಥರ ಕಟ್ಟಿರ್ತಾರೆ, ಆ ಥರ ಇದ್ದರೆ ಮಾತ್ರ ಹಾಕಿಸ್ಕೊಳ್ತೀನಿ. ಈ ಥರ ಇದ್ದರೆ ಏನು ಅವಶ್ಯಕತೆ ಇರೋದಿಲ್ಲ. ಸೊ ಅದರಿಂದ ಬೇಡ ಅಂತ ಅಂದ್ಕೊಂಡೆ. ಸೊ ಇದು ರೆಡ್ ಮತ್ತು ಗ್ರೀನ್ ಕಾಂಬಿನೇಷನ್ ಇದೆ ಸ್ಯಾರಿ. ನನ್ನ ಹತ್ರ ರೆಡ್ ಸ್ಯಾರೀಸ್ ಇರಲಿಲ್ಲ ಆ್ಯಕ್ಚುಲಿ. ಇದು ಫಸ್ಟ್ ರೆಡ್ ಸ್ಯಾರಿ, ಇದು ರೆಡ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ. ಸೊ ಇದಕ್ಕೆ ಜ್ಯುವೆಲ್ರಿ, ಪಿನ್ಸು ಏನೇನು ಬೇಕು ಎಲ್ಲ ಎತ್ತಿಟ್ಕೊಳ್ತಿದ್ದೀನಿ. Because ನನಗೆ ಪಾಪುನ ಎಲ್ಲಾದರೂ ಹೊರಟಾಗ ಪಾಪುನ ರೆಡಿ ಮಾಡಿ ಅವನಿಗೆ ತಿನ್ನಿಸಿ, ಫೀಡ್ ಮಾಡಿಸಿ, ಸ್ನಾನ ಮಾಡಿಸಿ ನಾನು ರೆಡಿ ಆಗೋದು ನಮ್ಗೆ ಆಲ್ಮೋಸ್ಟ್ 2 to 3 hours time ಬೇಕಾಗುತ್ತೆ ನಮಗೆ. ಸೊ ಫಸ್ಟಿನ ನಾನು ಏನು ಹಾಕ್ಕೊಳ್ಬೇಕು ಅಂತೆಲ್ಲ ಡಿಸೈಡ್ ಮಾಡಿ ಇಟ್ಕೊಂಡ್ರೆ ಅಷ್ಟು ಕಷ್ಟ ಆಗೋದಿಲ್ಲ. ಆ್ಯಂಡ್ ಈ ಸ್ಯಾರೀಸ್ನ ನಾನು ಸ್ವಲ್ಪ ಡ್ರೈ ಕ್ಲೀನಿಂಗಿಗೆ ಕೊಡಬೇಕಿತ್ತು. ಸೊ ಸಿಟಿಗೆ ಹೋಗ್ತಾ ಇದ್ರಿಂದ ಕೊಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡೆ. ಸೊ ಇದು ಈ ಸ್ಯಾರಿ ಮತ್ತು ಇನ್ನೊಂದು 3 ಸ್ಯಾರೀಸ್ ಇದೆ, ಅದೆಲ್ಲ ಕೊಡಬೇಕು. ಆ್ಯಂಡ್ ಇದು ಅಮ್ಮನ ಸ್ಯಾರಿ, ಇದು ಅಮ್ಮ ಅಂದರೆ ಪ್ಯೂರ್ ಸಿಲ್ಕ್ ಸ್ಯಾರಿ ಇದು 2 ಸ್ಯಾರೀಸು, ಒಂದು ಮಾತ್ರ ನಾರ್ಮಲ್ ಸ್ಯಾರಿ. ಸೊ ಇದನ್ನೆಲ್ಲ ಡ್ರೈ ಕ್ಲೀನಿಗೆ ಕೊಡಬೇಕು. Because ಅಮ್ಮ ಏನಂದರೆ ಉಡೋದಿಲ್ಲ, ಇದೆಲ್ಲ ಮುಂಚೆ ತೊಗೊಂಡಿದ್ದವರು. ಸೊ ನಾನು ಇದಕ್ಕೆ ಯಾವ್ದಾದ್ರು ಕಾಂಬಿನೇಷನ್ನ ಬ್ಲೌಸಲ್ಲಿ ಸ್ಟಿಚ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಆ್ಯಂಡ್ ಇದು ಸಿಲ್ವರ್ ಮತ್ತು ಗೋಲ್ಡ್ ಎರಡು ಕಲರು ಮಿಕ್ಸ್ ಇದೆ. ಅಂದರೆ ನೀವು ನೋಡಿರ್ಬೋದು ಇವಾಗ ಯಾವುದಾದ್ರೂ ಮದುವೆನಲ್ಲಿ ಹಾಕಿರ್ತಾರೆ ಆ ಥರ ಕಾಂಬಿನೇಷನ್ ಅದು. ಆ್ಯಂಡ್ ಈ ಸ್ಯಾರಿ ಇದು ನನ್ನ ಸ್ಯಾರಿನೇ. ಒಂದು ಸಲ ಏನಾಯ್ತಂದರೆ ಒಂದು ಫಂಕ್ಷನ್ಗೆ ಹೋಗಿದ್ದಾಗ ನೆಂದುಬಿಟ್ಟಿತ್ತು ಸ್ಯಾರಿ, ಸ್ವಲ್ಪ ಗಲೀಜಾಗಿದ್ದರಿಂದ ಜಸ್ಟ್ ಮೈಲ್ಡಾಗಿ ವಾಶ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅದು ಬಾರ್ಡರ್ನಲ್ಲಿ ತುಂಬ ಕಲರ್ ಇದ್ದಿದ್ದರಿಂದ ಆ ಕಲರ್ದೇನಿದೆ ಆ ಶೇಡು ಮೇಲ್ಗಡೆ ಸ್ಯಾರಿ ಗ್ರೀನ್ ಶೇಡ್ ಮೇಲೆ ಬಂದುಬಿಟ್ಟಿತ್ತು. ಸೊ ಇದೊಂದನ್ನು ಕ್ಲೀನ್ ಮಾಡಿಸ್ಕೊಳ್ಬೇಕು. ಸೊ ಈ 3 ಸ್ಯಾರೀಸ್ನು ಕೂಡ ನಾನು ಡ್ರೈ ಕ್ಲೀನಿಂಗಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಹೋಗ್ತಾ ಹಾಗೆ ಕೊಟ್ಬಿಟ್ಟು ಹೋಗಬೇಕು. ನನಗೆ ಮತ್ತು ಪಾಪುಗೆ ಏನೇನು ಬೇಕಿರುತ್ತೆ ಅದನ್ನೆಲ್ಲ ನಾನು ಕ್ಯಾರಿ ಮಾಡ್ತಿದ್ದೀನಿ ಇವಾಗ. ಸೊ ಪಾಪುಗೆ ಒಂದು ಡೈಪರ್ ಪ್ಯಾಕ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ವೈಪ್ಸ್, ಅವನೇನಾದರೂ ವಾಮಿಟ್ ಮಾಡೋದು ಅಥವಾ ಹೀಗೇನಾದರೂ ಮಾಡ್ತಿರ್ತಾನೆ, ಅದನ್ನೆಲ್ಲ ನಾನು ಯಾವಾಗಲೂ ನೀರಿನಲ್ಲೇ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ, ಅದರಿಂದ ವೈಪ್ಸ್ ತೊಗೊಂಡೆ. ಆ್ಯಂಡ್ ಅವನಿಗೆ ನೆಸಸರಿ ಥಿಂಗ್ಸ್ ಏನಿರುತ್ತಲ್ಲ, ಕ್ರೀಮ್ಸ್ ಮತ್ತು ಅವನಿಗೆ ಅವ್ನಿಗೆ ಯೂಸ್ ಮಾಡೋ ಥಿಂಗ್ಸ್ ಎಲ್ಲ ಅದು ತಗೊಂಡೆ. ಆ್ಯಂಡ್ ಜ್ಯುವೆಲ್ರೀಸ್ ಎಲ್ಲ ಆರ್ಗನೈಸ್ ಮಾಡಿಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾನೇನಂದರೆ ಎಲ್ಲ ನೀಟಾಗಿ ಇಟ್ಟಿರ್ತೀನಿ ಆ್ಯಂಡ್ ಎಲ್ಲಾದರೂ ಹೊರಡ್ಬೇಕಾದ್ರೆ ಅರ್ಜೆಂಟ್ನಲ್ಲಿ ಹರಡ್ಬಿಡ್ತೀನಿ. ಸೊ ಅದರಿಂದನೇ ಹೇಳೋದು, ಮುಂಚೆನೇ ಎತ್ತಿಟ್ಕೊಂಡ್ರೆ ಆವಾಗ ಅರ್ಜೆಂಟ್ನಲ್ಲಿ ಹರಡೋದಿಲ್ಲ, ಎಲ್ಲ ಕೂಡ ಕ್ಲೀನಾಗಿರುತ್ತೆ ಅಂತ. ಸೊ ಎಲ್ಲನೂ ನೀಟಾಗಿ ಎತ್ತಿಟ್ಕೊಂಡ್ರೆ ಹರಡ್ದಂಗೆ ಅನಿಸಲ್ಲ. ನನಗೇನಂದರೆ ಎಲ್ಲ ನೀಟಾಗಿರಬೇಕು, ಇಲ್ಲಾಂದ್ರೇನೋ ಒಂಥರ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ ಆ್ಯಂಡ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ ಎಲ್ಲ ಕ್ಲೀನ್ ಮಾಡ್ದಂಗೆ. ಸೊ ಎಲ್ಲದನ್ನೂ ಒಂದು ಕಡೆಯಿಂದ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಜ್ಯುವೆಲ್ರೀಸ್ ಅಂದರೆ ಸರಗಳೊಂದು ಕಡೆ, ಓಲೆಗಳೊಂದು ಕಡೆ, ಆ್ಯಂಡ್ ಮೇಕಪ್ ಥಿಂಗ್ಸ್ ಏನೇನಿರುತ್ತೆ ಅದೊಂದು ಕಡೆ, ಸ್ಕಿನ್ ಕೇರ್ ಐಟಮ್ಸ್ ಒಂದು ಕಡೆ, ಮತ್ತು ಬಳೆಗಳೊಂದು ಕಡೆ, ಈ ರೀತಿ ಮೆಡಿಸಿನ್ಸ್ ಪಾಪುದು ಇದನ್ನೆಲ್ಲ ನೀಟಾಗಿ ಎತ್ತಿಡೋಣ ಅಂತ ಒಂದೊಂದು ಕಂಟೈನರ್ಸ್ ಅಂದರೆ ಬಾಕ್ಸಸ್ ಆರ್ಗನೈಸರ್ಸ್ ತೊಗೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ನಾನೇನಂದರೆ ಜ್ಯುವೆಲ್ರಿ ಆರ್ಗನೈಸರ್ ಏನಾದರೂ ಒಂದು ಹುಡ್ಕೊಳ್ಬೇಕಂದ್ರೆ ಅದ್ರದ್ರ ಸೆಟ್ ಅದರಲ್ಲಿ ಇಟ್ಕೊಳ್ಳೋ ಥರ ಬಾಕ್ಸ್ಗಳನ್ನ, ಸೊ ಕವರ್ ಅದು ಏನು ಜ್ಯುವೆಲ್ರಿ ತಂದಿರ್ತೀನಲ್ಲ ಆ ಕವರ್ಗಳನ್ನಲ್ಲೇ ಇಟ್ಕೊಂಡಿದ್ದೀನಿ. ಆ ಕವರ್ಗಳನ್ನ ಇನ್ನೊಂದು ಗಿಫ್ಟಿಂಗ್ ಬಾಕ್ಸ್ ಥರದಕ್ಕೆ ಹಾಕಿಡ್ತಾಯಿದ್ದೀನಿ. ಸೊ ನನ್ನ ಹತ್ರ ಬ್ಯಾಂಗಲ್ ಆರ್ಗನೈಸರ್ ಮತ್ತು ಇಯರಿಂಗ್ಸ್ ಆರ್ಗನೈಸರ್ ಇದೆ. ಬಟ್ ಈ ಚೈನ್ಸ್ಗೆಲ್ಲ ಏನಾದರೂ ಒಂದು ಸಿಕ್ಕಿದ್ರೆ ನೋಡಿ ಇದು ಪರ್ಚೇಸ್ ಮಾಡಬೇಕು ಆನ್ಲೈನಲ್ಲಿ ಅಥವಾ ಸ್ಟೋರ್ಗಳಲ್ಲಿ ಅಂತ. ಬ್ಯಾಂಗಲ್ಸ್ ಎಲ್ಲ ನೀಟಾಗಿರುತ್ತೆ ಜೋಡಿಸಿದ್ದೆಲ್ಲ. ನಾನು ಅಷ್ಟು ಬ್ಯಾಂಗಲ್ಸ್ ಇಷ್ಟಪಡೋದಿಲ್ಲ, ಬಟ್ ಈ ನಡುವೆ ಸ್ಯಾರೀಸ್ ಜಾಸ್ತಿ ವೇರ್ ಮಾಡ್ತಾಯಿದ್ದೀನಿ. ಅದರಿಂದ ಇನ್ಮೇಲೂ ಕೂಡ ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನೇನಂದರೆ ಪೂರ್ತಿ ಜಾಸ್ತಿ ಬ್ಯಾಂಗಲ್ಸ್ ಹಾಕೋದಿಲ್ಲ, ಸಿಂಗಲ್ ಸಿಂಗಲ್ ಬ್ಯಾಂಗಲ್ ವೇರ್ ಮಾಡ್ತೀನಲ್ಲ, ಅದರಿಂದ ಅದರಲ್ಲಿ ಮ್ಯಾಕ್ಸ್ ಒಂದು 20 to 30 pairs ಇದೆ ಒಂದೊಂದು ಸಲ ವೇರ್ ಮಾಡೋ ಅಷ್ಟು. ಆ ಥರ ಇಟ್ಕೊಂಡಿದ್ದೀನಿ. ಅದರಿಂದ ಅದನ್ನು ಕಡಿಮೆ ಅನಿಸುತ್ತೆ. ಆ್ಯಂಡ್ ನನಗೆ ಸಿಂಗಲ್ ಸಿಂಗಲ್ ವೇರ್ ಮಾಡೋಕ್ಕಿಷ್ಟ, ಅದರಿಂದ ಹಾಗೆ ಇಟ್ಕೊಂಡೆ. ಆ್ಯಂಡ್ ಇವಾಗ ನೆಕ್ಸ್ಟ್ ಏನಂದರೆ ಈ ವಾಟರ್ ಡ್ರಾಪ್ ಬ್ಯಾಂಗಲ್ಸ್ ಬರುತ್ತಲ್ಲ, ಆ ರೀತಿ ತೊಗೊಂಡು ಅದಕ್ಕೆ ಒಂದೊಂದು ಸೈಡ್ ಬ್ಯಾಂಗಲ್ಸ್ ಥರ ವೇರ್ ಮಾಡಬೇಕು. ಸೊ ಆ ರೀತಿ ಮಾಡಿದ್ರೇ ಸ್ಯಾರಿಗೆ ಸಿಂಗಲ್ ಬ್ಯಾಂಗಲ್ಗಿಂತ ಆ ರೀತಿ ವೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಅದನ್ನು ಕೂಡ ಅದನ್ನೇನಾದರೂ ನಾನು ಸೆಟ್ ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ತರಿಸಿದ್ರೆ ಅದನ್ನು ಕೂಡ ಶೇರ್ ಮಾಡ್ತೀನಿ ಯಾವ ಥರ ಇದೆ ಅಂತ ಹೇಳಿ ಒಂದು ವ್ಲಾಗ್ನಲ್ಲಿ. ಆ್ಯಂಡ್ ಈ ಬಾಕ್ಸಸ್ ಎಲ್ಲ ಏನಿದೆಯಲ್ಲ ಇದನ್ನೆಲ್ಲ ನಾನು ಪಾಪು ಕೈಗೆ ಸಿಗ್ದಂಗೆ ಮತ್ತು ಅವನಿಗೆ ಕಾಣ್ದಂಗೆ ಮೇಯ್ನ್ ಎತ್ತಿಡಬೇಕಿರೋದು. Because ಅವ್ನಿಗೇನಾದರೂ ಹೊಸ್ತು ನೋಡಿದ ತಕ್ಷಣ ಆಗಲೇ ಅದೆಷ್ಟೇ ದೂರ ಇರಲಿ ನೋಡಿಬಿಟ್ಟು ಅಳ್ತಾ ಇರ್ತಾನೆ, ಅಥವಾ ಅವನ ಕೈಲಿ ಎತ್ಕೊಳ್ಳೋಕ್ಕಾದರೆ ಎತ್ಕೊಂಡು ಎಲ್ಲ ಎಸೆಯೋದು ಹರಡೋದು ಈ ರೀತಿ ಮಾಡ್ತಿರ್ತಾನೆ. ಇಯರಿಂಗ್ಸ್ ಎಲ್ಲ ಏನಿದೆ ಸ್ಟಡ್ಸ್ ಎಲ್ಲ ಚಿಕ್ಕದಿರುತ್ತಲ್ಲ, ಬಾಯಿಗೆ ಹಾಕ್ಕೊಂಡ್ಬಿಡ್ತಾನೆ ಅಂತ ಸ್ವಲ್ಪ ಭಯ ಅಷ್ಟೇ. ಅದರಿಂದ ಕೇರ್ಫುಲ್ಲಾಗಿ ಅವನಿಗೆ ಸಿಗ್ದಂಗೆ ಎತ್ತಿಟ್ಕೊಳ್ಬೇಕು. ಆ್ಯಂಡ್ ಸ್ವಲ್ಪ ಡಾಬ್ಸ್ ಏನಿದೆ ಹಿಪ್ ಚೈನ್ಸ್ ಬರುತ್ತಲ್ಲ ಆ ರೀತಿಯೆಲ್ಲ ಮುಂಚೆ ಯೂಸ್ ಮಾಡ್ತಿದ್ದೆ. ಬಟ್ ಇವಾಗ ಪಾಪುನ ಎತ್ಕೊಂಡು ಅದನ್ನೆಲ್ಲ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ. ಸೊ ಅವನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಮುಂದೆ ಯಾವಾಗಾದರೂ ಪಾಪುನ ಎತ್ಕೊಳ್ದಿದ್ದ ಟೈಮ್ನಲ್ಲಿ ಹಾಕ್ಕೊಳ್ಳೋಣ ಅಂತ ಹೇಳಿ ಅವನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಟೆ. ಆ್ಯಂಡ್ ಜುಮ್ಕಿಗಳನ್ನೆಲ್ಲ ಒಂದು ಕಡೆ, ಆ್ಯಂಡ್ ಸ್ಟಡ್ಸ್ ಟೈಪ್ ಒಂದು ಕಡೆ, ಮತ್ತು ಡೈಲಿ ವೇರ್ ಇಯರಿಂಗ್ಸ್ ಎಲ್ಲ ಒಂದು ಕಡೆಗೆ ಹಾಕಿ ಎತ್ತಿಟ್ಟೆ. ಆ್ಯಂಡ್ ನನ್ನ ಹತ್ರ ಬ್ರೈಡಲ್ ಸೆಟ್ ಥರದ್ದು ಒಂದು ಎರಡು ಸೆಟ್ ಇದೆ ಮದುವೆನಲ್ಲಿ ತೊಗೊಂಡಿದ್ದು. ಅದನ್ನು ಕೂಡ ಯೂಸ್ ಮಾಡೇ ಇಲ್ಲ, ಮದುವೆನಲ್ಲಿ ಯೂಸ್ ಮಾಡಿದ್ದೇನೆ. ಅದನ್ನೆಲ್ಲ ಅಂದರೆ ಯಾವುದನ್ನು ಯೂಸ್ ಮಾಡೋದಿಲ್ಲ ಅಲ್ಲ, ಅದನ್ನೆಲ್ಲ ಪೂರ್ತಿ ಯಾವ ವಸ್ತು ಜಾಸ್ತಿ ಯೂಸ್ ಮಾಡೋದಿಲ್ಲ ಆ ಕಡೆಗೆ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದೆಲ್ಲ ಮಾಡಿದ್ದಾದಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಅಂದ್ಕೊಂಡು ಪೀನಟ್ಸ್ ಏನಿರುತ್ತೆ ಅದನ್ನು ರೋಸ್ಟ್ ಮಾಡಿದ್ದೀನಿ. Because ಇದರಲ್ಲಿ ಪ್ರೋಟೀನ್ಸ್ ಇರುತ್ತೆ. ಆ್ಯಂಡ್ ನನಗೇನಂದರೆ ಹಸಿದು ನೋಡಿದ ತಕ್ಷಣ ಆ ಕ್ರೇವಿಂಗ್ ಶುರು ಆಗುತ್ತೆ ಇದನ್ನ ರೋಸ್ಟ್ ಮಾಡಬೇಕಂತ ಹೇಳಿ. ಇದ್ರ ಜೊತೆಗೆ ಟೀ ಇದ್ದರೆ ನನಗೆ ಪರ್ಫೆಕ್ಟ್ ಕಾಂಬಿನೇಷನ್ ಫಾರ್ ರಿಲ್ಯಾಕ್ಸಿಂಗ್. ಮತ್ತು ನಾನು ಹೇಳಿದ್ನಲ್ಲ ಹೊರಗೆ ಹೋಗಬೇಕು ಪಾಪು ಜೊತೆ ಅಂತ ಹೇಳಿ, ಅದರಿಂದ ಒಂದು ಬಾಕ್ಸ್ಗೆ ಅವನಿಗೆ ಸ್ವಲ್ಪ ಸೆರ್ಲ್ಯಾಕ್ ಮಿಕ್ಸ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. Because ನಾವು ಹೋಗಿದ್ದ ಕಡೆ ಏನಂದರೆ ನಾವು ತಿನ್ನೋ ಫುಡ್ನ ಎಲ್ಲದನ್ನು ಕೂಡ ಪಾಪುಗೆ ಕೊಡೋದಕ್ಕಾಗೋದಿಲ್ಲ. ಹೊರಗಡೆ ಹೋದರೂ ಕೂಡ ಅವನೇನಂದರೆ ಇಡ್ಲಿ ಮ್ಯಾಕ್ಸ್ ಅಷ್ಟೇ, ಅದು ಬಿಟ್ಟು ಫ್ರೂಟ್ಸ್ ತಿಂತಾನೆ. ಅಥವಾ ನಾನು ಇದು ಸೆರ್ಲ್ಯಾಕ್ ಕ್ಯಾರಿ ಮಾಡಿದ್ರೆ ಇದನ್ನು ತಿಂತಾನೆ ಅಷ್ಟೇ. ನನ್ನ ಮನೆಯಲ್ಲಿ ಯಾವಾಗ್ಲೂ ಕೂಡ ಕೊಡೋದಿಲ್ಲ. ಇಲ್ಲ ಹೀಗೆ ಎಲ್ಲಾದರೂ ಹೊರಗಡೆ ಹೋದರೆ ಅವನಿಗೆ ಹೊಟ್ಟೆ ಹಶ್ವಾದರೆ ಮಾತ್ರ ಕೊಡೋದು, ಅದರ್ವೈಸ್ ಏನು ಕೊಡೋದಿಲ್ಲ ಇದನ್ನ. Because ಮನೆ ಊಟಕ್ಕಿಂತ ಹೊರಗಡೆ ಅದನ್ನೇನು ಪ್ರಿಫರ್ ಮಾಡೋದಿಲ್ಲ ಅವನು. ಆ್ಯಂಡ್ ಅವ್ನಿಗೆ ಇಷ್ಟ ಕೂಡ ಇಲ್ಲ. ಏನಂದರೆ ಫೋರ್ಸ್ಫುಲಿ ಅಂದರೆ ಹೊಟ್ಟೆ ತುಂಬ ಹಸ್ದಿರುತ್ತಲ್ಲ ಹೊರಗಡೆ ಹೋದಾಗ, ಅದರಿಂದ ತಿಂದ್ಬಿಡ್ತಾನೆ ಒಂದು 5 to 6 spoon. ಮನೇಲಿದ್ದರೆ ಯಾವುದೇ ಕಾರಣಕ್ಕೂ ಅವ್ನು ತಿನ್ನೋದಿಲ್ಲ ಸೆರ್ಲ್ಯಾಕ್ನ. ಸೊ ಅದರಿಂದ ಸ್ವಲ್ಪ ಫ್ರೂಟ್ಸ್ ಅಂದರೆ ಒಂದು ಆ್ಯಪಲ್ ಮತ್ತು ಪೊಮೊಗ್ರನೇಟ್ ಕ್ಯಾರಿ ಮಾಡ್ತಾಯಿದ್ದೀನಿ, ಒಂದು ಬನಾನ. ಆ ಪೊಮೊಗ್ರನೇಟ್ ಏನಂದರೆ ಒಂದು ಪ್ಲೇಟ್ಗೆ ಹಾಕಿಕೊಟ್ಬಿಟ್ರೆ ಮುಂದೆ ಕುತ್ಕೊಳ್ಬೇಕಂದ್ರೆ ಒಂದೇ ಸಲ ಜಾಸ್ತಿ ಹಾಕ್ಕೊಂಡ್ಬಿಡ್ತಾನೆ. ಮುಂದೆ ಕುತ್ಕೊಂಡು ಅವನಿಗೆ ಗೈಡ್ ಮಾಡಿದ್ರೆ ಒಂದೊಂದೇ ಒಂದೊಂದೇ ಎತ್ಕೊಂಡು ತಿಂತಾನೆ. ಸ್ವಲ್ಪ ನೀರು ಕೊಟ್ಟರೆ ಫೀಡಿಂಗ್ ಬಾಟಲ್ನಲ್ಲಿ ಅವನೇ ಎತ್ಕೊಂಡು ತಿನ್ಕೊಂಡು ನೀರು ಕುಡಿತಾನೆ. ಅದೊಂದು ಒಳ್ಳೆ ಹ್ಯಾಬಿಟ್ ಕಲ್ತಿದ್ದಾನೆ. ಅಂದರೆ ಎಲ್ಲ ಫ್ರೂಟ್ ಕೂಡ ತಿನ್ನೋದಿಲ್ಲ, ಪೊಮೊಗ್ರನೇಟ್ ತಿಂತಾನೆ ಮತ್ತು ಎಗ್ ವೈಟ್ ತಿಂತಾನೆ ಅಷ್ಟೇ. ಅವನು ಯೆಲ್ಲೋ ಪೋರ್ಷನ್ ಏನು ಬರುತ್ತಲ್ಲ ಅದು ತಿನ್ನೋದಿಲ್ಲ. ಅದೆರಡು ಫುಡ್ ಮಾತ್ರ ನಾನೊಂದು ಪ್ಲೇಟ್ಗೆ ಹಾಕ್ಕೊಟ್ರೆ ಅವನೇ ತಿನ್ಕೊಳ್ತಾನೆ.
ಏನಾರ ಆಗಿದ್ರೆ ಹಾಂ ಬಾ ಒಳಗು ಅಂತ. ಸೋನಿ ಇಲ್ಲೋಡು, ಚೋಣಿ ಇಲ್ಲಿ ಇಲ್ಲೋಡು ಸೇಬೆ ಪಾಪ.
ಇಲ್ಲೋಡು ಇಲ್ಲೋಡು.
ಅಲ್ಲ, ಏನ್ ಮಾಡೋದು, ಚಕ್ರದೊಳಗಿತ್ತು. ಅದೃಷ್ಟ ಹೆಂಗೈತೆ.
ಅಯ್ಯೋ.
ಥೂ, ಬೇಡ, ಮುಟ್ಬೇಡ.
ನಮ್ಮ ತೋಟದ ಮನೆಯಲ್ಲಿ ಏನಂದರೆ ಬೆಕ್ಕುಗಳಿದೆ. ಸೊ ತೋಟದ ಮನೆ ಹತ್ರ ಕಾರ್ ತಗೊಂಡೋಗಿದ್ರಲ್ಲ, ಅದೇನಾಗಿದೆ, ಬೆಕ್ಕು ಬಂದ್ಬಿಟ್ಟು ಕಾರ್ ಹತ್ರ ಕೂತ್ಕೊಂಡ್ಬಿಟ್ಟಿತ್ತು. ಸೊ ತೋಟದ ಮನೆ ಇರೋದು ಒಂದು 4 ಕಿಲೋಮೀಟರ್ಸ್ ದೂರದಲ್ಲಿ ತೋಟದ ಹತ್ರ ಇರೋದು ಮನೆ. ಸೊ ಅಲ್ಲಿಂದ ಕೂಡ ಆ ಬೆಕ್ಕು ಕಾರ್ನಲ್ಲೇ, ಅಂದರೆ ಒಳಗಡೆ ಇಲ್ಲ, ಆಚೆಗಡೆ ಹಾಗೆ ಎಲ್ಲೋ ಕೂತ್ಕೊಂಡೇ ಬಂದುಬಿಟ್ಟಿದೆ. ಸೊ ಹೊರಗಡೆ ಫೋನ್ ನೋಡ್ಕೊಂಡು ಹೀಗೆ ಕೂತಿದ್ದಾಗ ಅದು ಮಿಯೋ ಅಂತ ಅಂದಾಗ ಹೋಗಿ ನೋಡಿದ್ದಕ್ಕೆ ಅಲ್ಲಿತ್ತು. ಸೊ ಅದನ್ನ ಮನೆಗೆ ಒಳಗಡೆ ಕರ್ಕೊಂಡು ಬಂದು ಮತ್ತೆ ಕರ್ಕೊಂಡೋಗ್ಬಿಟ್ಟು ತೋಟದ ಹತ್ರ ಮನೆಯಲ್ಲಿ ಬಿಟ್ಟು ಬಂದ್ವಿ. ಬಟ್ಟೆ ಎಲ್ಲ ವಾಶ್ಗೆ ಹಾಕಿದ್ನಲ್ಲ, ಅದೆಲ್ಲ ಸ್ವಲ್ಪ ಎತ್ತಿಟ್ಟೋಣ ಅಂತ ಅಂದ್ಕೊಂಡೆ. ಎತ್ಕೊಂಡು ಬಂದಿದ್ದ ತಕ್ಷಣ ಎತ್ತಿಟ್ಟರೆ ಮಾತ್ರ ಎತ್ತಿಡೋಕ್ಕಾಗೋದು, ಇಲ್ಲ ಪಾಪು ಅಲ್ಲಿ ಮೇಲೆ ಹತ್ತಿ ಎಲ್ಲ ಹರಡೋದು, ಮತ್ತು ಆ ಕೈಲಿ ಈ ಕೈಲೆಲ್ಲ ಮುಟ್ಟಿ ಮತ್ತೆ ಬಟ್ಟೆಗಳು ಗಲೀಜಾಗ್ಬಿಡುತ್ತೆ ಅಂತ ಹೇಳಿ ಎತ್ತಿಟ್ಕೊಳ್ತಾ ಇದ್ದೀನಿ. ಎಷ್ಟೇ ಬಟ್ಟೆಗಳಿದ್ರೂ ಕೂಡ ಕ್ಲೀನ್ ಮಾಡ್ಕೊಳ್ಬೋದು, ಬಟ್ ಈ ಫೋಲ್ಡಿಂಗ್ ಕೆಲಸ ಅಂತೂ ತುಂಬ ಹಿಂಸೆ ಅನಿಸುತ್ತೆ ನನಗೆ. ಇಷ್ಟ ಇಲ್ಲದೆ ಇರೋ ಕೆಲಸ ಅಂದರೆ ಕ್ಲೀನಿಂಗ್ನಲ್ಲಿ ಈ ಕೆಲಸ. So almost half an hour ಆಯ್ತು ಅದನ್ನೆಲ್ಲ ಎತ್ತಿಟ್ಕೊಳ್ಳೋಕ್ಕೆ. ಪಾಪು ಬಟ್ಟೆಗಳನ್ನೆಲ್ಲ ಸಪ್ರೇಟ್ ಇಟ್ಕೊಳ್ತೀನಿ ನಾನು, ಡೈಲಿ ಯೂಸ್ ಸಪ್ರೇಟು, ಮತ್ತು ಎಲ್ಲಾದರೂ ಹೊರಗಡೆ ಹಾಕ್ಕೊಂಡು ಹೋಗೋದು ಅಥವಾ ಗ್ರ್ಯಾಂಡ್ ಡ್ರೆಸ್, ಟ್ರೆಡಿಷ್ನಲ್ ಡ್ರೆಸ್ ಒಂದು ಅವನ್ನೆಲ್ಲ ಬೀರುನಲ್ಲಿ ಇಟ್ಕೊಳ್ತೀನಿ. ಆ್ಯಂಡ್ ಡೈಲಿ ಯೂಸ್ ಡ್ರೆಸ್ಸಸ್ ಮಾತ್ರ ಒಂದು ಬುಟ್ಟಿ ಥರ ಇಟ್ಕೊಂಡಿದ್ದೀನಿ, ಅದರಲ್ಲಿ ಹಾಕಿಡ್ತೀನಿ. ಅದನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಆ್ಯಂಡ್ ಪಾಪುಗೆ ಸ್ವಲ್ಪ ಊಟ ತಿನ್ನಿಸ್ಬೇಕು ಇವಾಗ ನೆಕ್ಸ್ಟು. ಇಲ್ಲಿ ಅಕ್ಕಪಕ್ಕದ ಮನೆಯಲ್ಲಿ ಅವನ ಕಸಿನ್ಸ್ ಏನಿರ್ತಾರಲ್ಲ ಮಕ್ಕಳು, ಆ ಮಕ್ಕಳೆಲ್ಲ ಬಂದು ಆಟ ಆಡ್ತಾರೆ, ಅದರಿಂದ ಸುಮ್ಮನೆ ಇರ್ತಾನೆ. ಆ್ಯಂಡ್ ಅವನಿಗೆ ಪಾಪುಗೆ ಎಲ್ಲಾದರೂ ಹೊರಗಡೆ ಹೊರಟಾಗ ಕೂಡ ನಾನು ಲೈಟಾಗಿ ಹೀಗೆ ಎಲ್ಲಾದರೂ ಟೌನ್ಗೆ ಹೋಗಿ ಬರ್ತೀನಿ ಅಂದರೂ ಕೂಡ 2-3 ಜೊತೆ ಡ್ರೆಸ್ಸಸ್ ಕ್ಯಾರಿ ಮಾಡಬೇಕು. ಎಂತಕ್ಕಂದರೆ ಅವನಿಗೆ ಒಂದೊಂದು ಸಲ ಕಾರ್ನಲ್ಲಿ ಹೋಗ್ಬೇಕಾದ್ರೆ, ಇವಾಗ ಒಂದು 2 ಟೈಮ್ಸ್ ಪ್ರೀವಿಯಸ್ಸಾಗಿ ಹೋದಾಗ ವಾಮಿಟ್ ಮಾಡ್ದ ಅವನು. ಸೊ ನಾನೊಂದು ಟೀ ಶರ್ಟ್ ಮತ್ತು ಒಂದು ಪ್ಯಾಂಟ್ ಆಗಲಿ ಡೈಪರ್ ಆಗಲಿ ಕ್ಯಾರಿ ಮಾಡಲೇಬೇಕು ಅವನ್ನ ಹೊರಗಡೆ ಕರ್ಕೊಂಡು ಹೋದಾಗ. ಸೊ ಹೋಗೋದಿತ್ತಲ್ಲ ಅವನಿಗೆ ಅಂತ ಹೇಳಿ ಸಪ್ರೇಟ್ ಎತ್ತಿಟ್ಕೊಳ್ಳೋಣ ಅಂದ್ಕೊಂಡೆ. ಸೊ ಏನು ಅಂದ್ಕೊಂಡಿದ್ದೀನಿ ಅಂದರೆ ಕಾರ್ನಲ್ಲೇ 2 ಪೇರ್ಗಳನ್ನ ಹಾಗೆ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. Because ಹೋಗಬೇಕಾದ್ರೆಲ್ಲ ಕ್ಯಾರಿ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಾ ಎತ್ತಿಟ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನನಗೂ ಕೂಡ ಒಂದು ಡ್ರೆಸ್ ಎತ್ಕೊಳ್ಬೇಕಿತ್ತು. Because ಅವನೇನಾದರೂ ವಾಮಿಟ್ ಮಾಡಿದ್ರೆ ನಾನು ಎತ್ಕೊಂಡಿರ್ತೀನಲ್ಲ, ನನ್ನ ಮೇಲೆ ಕೂಡ ವಾಮಿಟ್ ಮಾಡ್ತಾನಲ್ಲ, ಆದ್ದರಿಂದ ಒಂದು ಡ್ರೆಸ್ ಇರಲಿ ಅಂತ ಹೇಳಿ ಡ್ರೆಸ್ ಎತ್ಕೊಳ್ತಾ ಇದ್ದೀನಿ. ಅಥವಾ ಹಾಗೇನಾದರೂ ಮಾಡಲಿಲ್ಲ ಅಂದರೂ ಕೂಡ ನನಗೆ ಸ್ಯಾರಿ ಯಾವಾಗಲೂ ಕಂಫರ್ಟಬಲ್ ಆಗಿರೋದಿಲ್ಲ. ಸೊ ಅದರ್ವೈಸ್ ಚೇಂಜ್ ಮಾಡ್ಕೊಳ್ಬೋದು ಅಂತ ಹೇಳಿ. ಆ್ಯಂಡ್ ಪಾಪುಗೆ 2 ಡ್ರೆಸ್, ಬೇರೆ ಡ್ರೆಸ್ಗಳು ಮತ್ತು ನನ್ನ ಬಟ್ಟೆಗಳು ಆ್ಯಂಡ್ ಅವನಿಗೆ ಬೇಕಿರೋ ನೆಸಸರಿ ಥಿಂಗ್ಸ್ ಲೈಕ್ ಡೈಪರ್ ಮತ್ತು ಕ್ರೀಮ್ಗಳು ಸ್ವಲ್ಪ ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದಾಯಿತು. ಆ್ಯಂಡ್ ಇನ್ನೂ ಸ್ವಲ್ಪ ಸ್ಯಾರಿ ಕೂಡ ಡ್ರೇಪ್ ಮಾಡಿಟ್ಕೊಳ್ಬೇಕು, ಪಿನ್ಸ್ ಎಲ್ಲ ಹಾಕಿಟ್ಟು ರೆಡಿ ಮಾಡ್ಕೊಳ್ಬೇಕು. ಆ್ಯಂಡ್ ಪಾಪುಗೆ ಊಟ ಮಾಡಿಸೋದೆಲ್ಲ ಆಯಿತು. ನನಗೇನೇನು ಬೇಕು ಮೇಕಪ್ ಥಿಂಗ್ಸ್ ಮತ್ತು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಇದೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಆ್ಯಂಡ್ ಪಾಪು ಕೂಡ ಒಂದು ಮೆಡಿಸಿನ್ ಬೇಕು, ಅದನ್ನು ಕೂಡ ಎತ್ತಿಟ್ಕೊಳ್ಬೇಕು. ಇದೆಲ್ಲ ಆದಮೇಲೆ ಸ್ವಲ್ಪ ಊಟಕ್ಕೇನಾದರೂ ರೆಡಿ ಮಾಡಿಟ್ಕೊಳ್ಬೇಕು. ಸೊ ಇಷ್ಟೆಲ್ಲ ಕೆಲಸ ಇದೆ ಇವಾಗ. ಆ್ಯಂಡ್ ಇವಾಗ ಶೀತದ ಟೈಮ್ ಆಗಿರೋದ್ರಿಂದ ಪಾಪುನೂ ಕೂಡ ಹೊರಗಡೆ ಕರ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಸೊ ಅವನ್ನ ಯಾವಾಗಲೂ ಒಳಗಡೆನೇ ಇಟ್ಕೊಳ್ಬೇಕು. ಸೊ ಅವ್ನಿಗೆ ಅದೊಂದು ಹಿಂಸೆ ಆಗಿಬಿಟ್ಟಿದೆ, ಯಾವಾಗಲೂ ಒಳಗಡೆ ಇರಿಸ್ಕೊತೀನಿ, ಹೊರಗಡೆ ಬಿಡೋದಿಲ್ಲ ಅಂತ ಹೇಳಿ. ಸೊ ಮಧ್ಯಾಹ್ನದ ಟೈಮ್ ಮಾತ್ರ ಹೊರಗಡೆ ಕರ್ಕೊಂಡು ಹೋಗ್ತೀನಿ, ಆಫ್ಟರ್ 10 ಮತ್ತು 5 ಓ ಕ್ಲಾಕ್ವರೆಗೂ ಮಾತ್ರ. ಆ ಟೈಮ್ಗಳಲ್ಲಿ ಹೊರಗಡೆ ಓಡಾಡ್ಕೊಳ್ತಾನೆ ಅಷ್ಟೇ. ಮತ್ತು ಸಂಜೆ ಮತ್ತು ಅರ್ಲಿ ಮಾರ್ನಿಂಗ್ ಎರಡು ಟೈಮಲ್ಲಿ ಕೂಡ ಕರ್ಕೊಂಡು ಹೋಗೋದಿಲ್ಲ. Because ತುಂಬ ಅಂದರೆ ತುಂಬ ಕೋಲ್ಡ್ ಇದೆ ಇವಾಗ ಒಂದು 2 ಡೇಸಿಂದ. ಅದರಿಂದ ಹಠ ಮಾಡ್ತಿದ್ದ. ಸೊ ಅವನ್ನ ಮಲಗಿಸಿ ಮತ್ತು ಈ ಪ್ಯಾಕಿಂಗ್ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ಕೆಲಸ ಒಂದು ದಿನದ ಕೆಲಸನ ನಾನು ಜಸ್ಟ್ ಒಂದು 20 ಮಿನಿಟ್ಸ್ ವ್ಲಾಗ್ನಲ್ಲಿ ಶೂಟ್ ಮಾಡ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ ಶೂಟ್ ಮಾಡಿದ ಟೈಮ್ ಅಷ್ಟೇ ಬೇಗ ಕೆಲಸ ಆಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ ಒಂದೊಂದು ಸಲ. Because ಕೆಲಸ ಮಾಡೋದಕ್ಕಿಂತ ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನಿಸುತ್ತೆ. ಅವ್ನು ಅಳೋದಾಗಲಿ ಅದನ್ನೆಲ್ಲ ನೋಡಿದಾಗ ನಮ್ಮ ಜೊತೆ ಇರಬೇಕು ಅಂತ ಅನಿಸುತ್ತಲ್ಲ, ಆವಾಗ ತುಂಬ ಹರ್ಟ್ ಆಗುತ್ತೆ, ಲೈಕ್ ಅವನ ಜೊತೆನೇ ಇರಬೇಕು ಯಾವಾಗಲೂ ಅಂತ ಹೇಳಿ. ಆ ಬ್ಯಾಗ್ನ ಯೂಸ್ ಮಾಡಿರಲಿಲ್ಲ. ಸೊ ಆ ಬ್ಯಾಗ್ನಲ್ಲಿ ಇದ್ದಿದ್ದ ಲೇಬಲ್ನ ತೆಗೆದು ಪಾಪುಗೊಂದು ಎಕ್ಸ್ಟ್ರಾ ಡೈಪರ್ನ ಬ್ಯಾಗ್ನಲ್ಲೇ ಇಟ್ಕೊಳ್ತಾ ಇದ್ದೀನಿ, ಬೇಗ ಸಿಗೋ ಥರ. ವೈಪ್ಸ್ನ ಕೂಡ. ಆ್ಯಂಡ್ ಜ್ಯುವೆಲ್ರಿ ನನಗೆ ಬೇಕಿದ್ದಿದ್ದನ್ನ ಅಲ್ಲಿಗೆ ಹೋಗಿ ಹಾಕ್ಕೊಂಡ್ರಾಯ್ತು ಅಂತ ಹೇಳಿ ಜ್ಯುವೆಲ್ರಿನೂ ಕೂಡ ಬ್ಯಾಗ್ನಲ್ಲಿ ಒಂದು ಪೌಚ್ಗೆ ಹಾಕಿ ಬ್ಯಾಗ್ನಲ್ಲೇ ಇಟ್ಕೊಂಡೆ, ಆ ಇಯರಿಂಗ್ಸ್ ಮತ್ತು ಜ್ಯುವೆಲ್ರಿ ಬ್ಯಾಂಗಲ್ಸ್ ಎಲ್ಲ. ಸೊ ಅದೆಲ್ಲ ರೆಡಿ ಆಗಿದ್ದಾಯಿತು. ಈಗ ಪಿನ್ಸ್ ತಗೊಂಡು ಪಿನ್ಸ್ ಮತ್ತು ಸ್ಯಾರಿ ಕ್ಲಿಪ್ ಬರುತ್ತಲ್ಲ ಅದೊಂದು ಇಟ್ಕೊಂಡು ಸ್ಯಾರಿನ ಪಿನ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ.
So sari pleat ಮಾಡೋಕ್ಕೆ ನನಗೆ ಆಲ್ಮೋಸ್ಟ್ 7 ಮಿನಿಟ್ಸ್ ಆಯಿತು. ಅದಾದಮೇಲೆ ಪಾಪುಗೆ ಸ್ನಾನ ಮಾಡಿಸಿದ್ನಲ್ಲ ಇವಾಗಷ್ಟೇ, ಅದರಿಂದ ನೇಲ್ ಕಟ್ ಮಾಡೋಣ ಅಂತ ಹೇಳಿ ಕರ್ಕೊಂಡು ಬಂದೆ. ಬಟ್ ಅವನು ಕಟ್ ಮಾಡಿಸ್ಕೊಳ್ಳಿಲ್ಲ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ್ಯಂಡ್ ಯಾರಾದರೂ ಹೊಸದಾಗಿ ವೀಡಿಯೋನ ನೋಡ್ತಾ ಇದ್ದರೆ please subscribe to my YouTube channel Kushi vlogs. And thank you for watching my video.